गिलास तुम तो दो गिलास पी लो, मुझे एक ही।
तेरा भी आ रहा है ना?
ये।
ಹೇ ಗಾಯ್ಸ್, ನಮಸ್ಕಾರ ಕರ್ನಾಟಕ ಮಂದಿಗೆ, welcome to my new blog. ನಾ ಮುಂಜಾನೆ ಎಲ್ಲಿ ಬಂದೇನ್ರಪ್ಪ ಅಂದ್ರೆ ಇಂದರ್ನಾಗ ಕೆಲಸ ಮೇಲೆ ಬಂದೇನ್ರಿ. ಇವತ್ತು ಒಂದು ಸ್ವಲ್ಪ ಇಲ್ಲಿ ಕಟ್ಟಿ ಕಟ್ಟೋದೈತ್ರಿ. ಇಲ್ಲಿ ನಾನು ಹಟ್ಟಿದಾರಲ್ಲ, ಇದ ಇದು ಕಟ್ಟಿ ಕಟ್ಟೋದೈತ್ರಿ. ಹತ್ತರ ಸಂಬಂಧ ಬಂದೇನ್ರಿ. ಖರೆ ಇಟ್ಟಿಂಗ್ ಏನು ಬಂದಿಲ್ಲ ರೀ ನಾ. ಇಟ್ಟಿಂಗ್ ಬಂದ ನಂತರ ರೀ ಬಂದು ಕಟ್ಟಿ ಕಟ್ಟೋದೈತ್ರಿ ಪೈಲ ಅದ. ಯಾಕಂದ್ರೆ ಕೆಲಸ ಎಲ್ಲ ಮುಗ್ದೈತ್ರಿ, ಕಟ್ಟಿ ಒಂದು ಉಳ್ದೈತ್ರಿ ಇಲ್ಲಿ. ಅದನ್ನಷ್ಟು ಕಟ್ಟಿದಂದ್ರೆ ಮುಗೀತು ನೋಡ್ರಿ. ಗೈಸ್, ಕೆಲಸ ಹಂಗ ಸುಟ್ಟಿ ಆತ್ರಿ. ನಿನ್ನೆ ಜಾಗರಣೆ ಮಾಡಿರು ಎಲ್ಲಾರು ರೀ ಜಾತ್ರೆಗ, ಅದಕ್ಕೆ ಯಾರು ಬಂದಿಲ್ರಿ. ಸುಟ್ಟಿ ಆಗೈತ್ರಿ ಇವತ್ತ. ನಾನೇ ಅನ್ನಲ್ರಿ, ಒಂದು ಸ್ವಲ್ಪ ಕೆಲಸ ಐತ್ರಿ, ಹೋಗಿ ಬರ್ತಾನು. ಮೊಬೈಲ್ ಒಂದ್ ಸ್ವಲ್ಪ ಬೇಕಾಗೈತಿ, ಮೊಬೈಲ್ ಕೊಡ್ತೇನ್ರಿ ನಮ್ಮ ಸನ್ನಿಗೆ. ಅಲ್ಲಿ ಬಂದು ನಿಂತಿದ ನೋಡ್ರಿ ಅವ. ಗೈಸ್, ನಿನ್ ಜಾಗರಣೆ ಮಾಡಿದ್ದು ರೀ, ಮಕ್ಕೊಂದಿದ್ದೀನಿ ರೀ. ಒಂದು ಸ್ವಲ್ಪ ಮುಂಜಾನೆ ಹೇಳೇನ್ರಲ್ಲ, ಒಂದು ಒಂಬತ್ತು ಇಟ್ಟಿಂಗ್ ಕೊಂಡಿರ್ತಾರೆ. ಫೋನ್ ಹಚ್ಚದಾರೆ ಸರ್ಕೆ. ನಮ್ಮ ತುಯ್ದು ಫೋನ್ ಹಚ್ಚಿನೇ ಬರ್ತಾನಂದ. ಹೋಗಿ ಅದನ್ನಟ್ಟು ಒಂಬತ್ತು ಇಟ್ಟಿಂಗ್ ಕೊಂಡಿಸಿ ಬರ್ತೇನೆ ರೀ. ಯಾಕಂದ್ರೆ ಅಟ್ರ ಸಂಬಂಧ ಕೆಲಸ ಪೆಂಡಿಂಗ್ ಐತ್ರಿ. ಬಾದ್ ಮಚ್ಲಿಂಗ್ ಆದ್ರೆ ಒಂಬತ್ತು ಇಟ್ಟಿಂಗೆ ಕೊಂಡಿಸಿ ಬೈನ್ರಿ ಮನೆಗೆ. ಏನು ಮಾಡೋದ್ರಿ, ಮುಗಿಸಿ ಬೈನ್ ನೋಡ್ರಿ. ಸಾರಿಗೆ ಫೋನ್ ಹಚ್ಚಂದ್ಲಿ ಹೋಗಿ ಐತ್ರಿ ಇಲ್ರಿ, ಇವತ್ತು ಹೋಗಂಗಿಲ್ಲ ಏನ್ರಿ ನಾ. ಇದು ನೋಡ್ರಿ ಆಟ ಆಡ್ದ. ನಮ್ಮ ತೊಯ್ದು ಹೋಗಿದಾರೆ ಇಲ್ಲಿ ಸಾಮಾನು ಇಡಕ್ಕೆ. ಅವ್ನು ಕರ್ಕೊಂಡು ಹೋಗ್ಯಾನ್ರಿ, ಹೋಗ್ತಾ ಒಬ್ಬಂಗೆ ಎಬಿಸ್. ಸಂಗಟ ಯಾರು ಬೇಕಿಲ್ಲ ಮತ್ತು. ಕೋರ ವಾಚ್ ರಕ್ತವ.
टेस्टी यम्मी एप्पल गिलास। तुम तो दो गिलास पी लो, मुझे एक ही।
तेरा भी आ रहा है ना?
ये।
ಗೈಸ್, ಹೊರ ಹೋಗಿನ್ರಿ. ಇವ್ರಿಗೆ ಏನ್ ಮಿಲ್ಕ್ ಶೇಕ್ ಬೇಕಾಗಿತ್ತು ರೀ, ಮಿಲ್ಕ್ ಶೇಕ್ ಕುಡ್ಸ್ಬೀನ್ರಿ. ಮಿಲ್ಕ್ ಶೇಕ್ ಅಂದ್ರೆ ಫಲದ ನೀವು ನೋಡ್ರಿ. ಗೈಸ್, ಏನಿಲ್ರಿ, ಮನ್ಯಾಗ ಕೂತ ಏನು ಮಾಡೋದು, ತಲೆ ಹಿಡಿವತ್ತು. ಆ ಥರ ಕೆಲಸ ಒಂದು ಸುಟ್ರಿ, ಏನು ಗೊತ್ತಾಗೋತ ಏನು ಮಾಡೋದ. ಇದು ನೋಡ್ರಿ, ದುರ್ಗ್ಯಾಗಳು ಇಬ್ರು ಮಾಡಿ ಟಿವಿ ನೋಡೋದಾರು.
करके आता ना, मैं खत्म करके आता ना।
ಇವ್ರಿಗೆ ಏನು ಚಿಂತೆ ಇಲ್ರಿ, ಖರೆ ನಮ್ಮದು ಸುಡ ಐತ್ರಿ. ಏನು ಮಾಡೋದ್ರಿ, ಸಂಕ್ರಾಂತಿ ತಂದು ತುಳ್ಗಳದಾವ್ರಿ. ಈಗ ಏನಿಲ್ರಿ, ಏನು ಗಪ್ಪ. ನಾಳೆ ನೋಡಿದ್ರೆ ಏನೈತಿ, ಕೆಲ್ಸಕ್ಕೆ ಹೋಗೋದು ಏನಿಲ್ಲೋ. ಹೋಗಾಕ ಬೇಕ್ರೆ ನಾಳೆ ಹೋಗಿಲ್ಲ ಅಂದ್ರೆ ನಡೆಯಂಗಿಲ್ಲ. ಯಾಕಂದ್ರೆ ಪೈಲಾನ ಎರಡು ದಿವಸ ಸುಟ್ಟಿ ಆಗೈತ್ರಿ. ಶುಕ್ರವಾರ ಶನಿವಾರ ಸುಟ್ಟಿನ ಆಗೈತ್ರಿ. ನಾಳೆ ಯಾರು ಬರ್ತಾರೆ ನೋಡೋಣ್ರಿ. ಯಾರು ಬರ್ಲಿಕ್ಕೆ ಅಂದ್ರೆ ನೋಡಿ ಏನಾರು ಮಾಡಿ ಒಟ್ಟು ಹೋಗಬೇಕು. ಇಲ್ಲಾರ ಮಾಲಕರು ಒದರ್ತಾರೆ ಮತ್ತೆ. ಇವತ್ತಿನ ಬ್ಲಾಗ್ ಇಲ್ಲೇ ಮುಗ್ಸೋಣ್ರಿ. ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟು ಮಾಡಿರಿ.